ಇದು ಒಂದು ಮೂರು ಮರಿ ವ್ಯಾಪಾರ ಆಗ ನೋಡ್ರಿ. ಆನಂದ್ ಹೆಂಗಾಗ?
ಅಣ್ಣ ಹದಿಮೂರು ಸಾವಿರ ಮಾಡೋಣ.
ಹೆಂಗಾಗ? ಹತ್ತು ಮೂರು ಸಾವಿರದಿಂದ ಆಗ ನೋಡ್ರಿ ಇವ್ರು ತಗೊಂಡಾರ ಅಣ್ಣಾರ. ಈ ಮರಿ ನೋಡ್ರಿ ಹೆಂಗೈತೆ, ಭಾರಿ ಐತೆ ನೋಡ್ರಿ. ಓಕೆ ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದ ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಆಗ್ತದೆ. ಸ್ನೋ ನೋಡ್ರಿ ಹೆಂಗ್ ಬಿದ್ದು ಸ್ನೋ. ಯಾವ್ರಿ ಯಾವ್ರಿ? ಹೊಸದುರ್ಗದಿಂದ ಬಂದಾರ ನೋಡ್ರಿ. ಅಣ್ಣ ನಿಮ್ದು ಯಾವ್ರಿ? ನಲ್ಲೂರು. ಓಕೆ.
पाँच सौ रुपये मारा मारी कर लेगा उनको उनको पाँच सौ का वो वहाँ उसको वापस ले जाता हूँ मैं एक ही जगह बात सुनता ना हूँ लग जा वहाँ का
ಇದೊಂದು ಆರಲ್ಲ ಅಚ್ಚ ಅಚ್ಚ ರೇಟ್ ಗೊತ್ತಾವಲ್ರಿ. ನಲ್ವತ್ತಾರು ವ್ಯಾಪಾರ ಅದಾರ ನೋಡ್ರಿ.
ಏ ಅಣ್ಣ ಬೋಣಿ ವ್ಯಾಪಾರ ಕೇಳಿಲ್ಲಿ ಮೂವತ್ನಾಲ್ಕು ಅವರಿಗೆ ಕೊಟ್ಟೆ ಐನೂರು.
ಚಂದಣ ಐತಿ ಇನ್ನು. ಹಾಂ ಆರಾಮ್ ರೀ. ಮರಿಗುರಿ ಎಷ್ಟು ರೀ ರೇಟ? ಮರಿಗುರಿಗೆ ರೇಟ
ಹೌದಾ ಮರಿ ಕುರಿ ಪೀಸ್ ಪಾಂಚ್.
ಮೂವತ್ತೈದು. ಚೆನ್ನಾಗೈತೆ ನೋಡ್ರಿ ಅದು. ಮೂವತ್ತೈದು ಚೆನ್ನಾಗೈತೆ. ಇನ್ನು ಮರಿ ಬಂದಿಲ್ಲ ಬೆಳಗ್ಗೆ ಬೆಳಗ್ಗೆ. ಹ್ಞೂ पैसे दे रे, पैसे देख बुलाते म्हणजे तू फ्री करेगा तो ते चित्र पड ना. ಇದು ನೋಡ್ರಿ ಹೆಂಗೈತೆ ಕೊಂಬ್ ನೋಡ್ರಿ, ಸಾಲಿಡ್ ಐತಿ. ಎಷ್ಟು ಎಂಟಲ್ಲ ವ್ಯಾಪಾರ ಎಷ್ಟು ಹೇಳ್ತಾವ ಅವ್ರು?
ಎಂಟಲ್ಲ ಅಣ್ಣ, ಅವ್ರು ನಲವತ್ತೆರಡು ಹೇಳ್ಯಾರು, ಇವ್ರು ಮೂವತ್ತೆರಡು ಕ್ಯಾಶ್ ಕೊಟ್ಟಾರಿ ಕೈಯಾಗ.
ಹ್ಞೂ ನಲವತ್ತೆರಡು ಮೂವತ್ತೆರಡು. ಯಾವ್ರು ನಿಮ್ದು?
ಅದುಡಿ
ದಡಿ ನಿಮ್ದೇ ಮರಿ ಅದು?
ಶಾಮನೂರ್.
ಶಾಮ್ ನೋಡ್ದು. ತಿರ್ಕಲ್ಲ ಮರಿ ಹಿಡ್ಕ, ಮರಿ ಹಿಡ್ಕ.
ತಿಂದ್ರೆ ಇನ್ನೂರು ರೂಪಾಯಿ ಕಡೆಗೆ ಒಮ್ಮೆ ಗಂಟೆ ಹಾಕಿದ್ರು.
ಹೆಂಗೈತೆ ನೋಡ್ರಿ ಕೊಂಬ್ ಗಿಂಬ್. ಮಡಿ ಸೈಜ್ ಗಿಡ್ಡ ಇದ್ರೂ ಮರಿ ಕೊಂಬ್ ನೋಡ್ರಿ, ಏನ್ ಕಡಿಮೆ ಇಲ್ಲ ಮರಿ. ಬೆಂಕಿ ಬೆಂಕಿ ಇದ್ದಂಗೆ ಐತಿ ಕೊಂಬು.
ಐನೂರು ಕೂಡ ಹೇಳ್ತಾನೆ.
ಬೇಡ ಬೇಡ, ಅಣ್ಣ ಬೇಡ, ನಿಮ್ಗೆ ನಡೆದ್ರೆ ಕೊಡ್ರಿ, ಸಂತೋಷದಿಂದ ಕೊಡ್ರಿ.
ನಮ್ ಗೌಡ್ರಿಗೆ ನಡೆಯತ್ ನೋಡ್ರಿ ಅದು.
ನಾನು ಹದಿನೈದು ಕೆಲಸ ಮಾಡ್ಕೊಂಡೇನೆ ಕೆಲಸ
ನೋಡ್ರಿ ನೋಡ್ರೆ, ಎಷ್ಟು ಮಾತಾಡಿದ್ರೆ ಅಲ್ಲೇ ಐನೂರು ಕೊಡ್ರಿ, ನಾನು ಹೇಳ್ತೀನಿ. ಐನೂರು ಕೊಡ್ರಿ, ಐನೂರು ಕೊಟ್ಟು ಬಿಡ್ರಿ. ಅಲ್ರಿ ನೀವು
ಬಾಡಿ ತೆಗಿಯಾಕ ಅಯ್ಯಪ್ಪ, ನಾವು ನಿನ್ನ ನಾವು ಅಂದ್ ಹೆಂಗ ಅಂದೆ ಅಲ್ಲೇ ಬಾಡೆ ಅಂದ.
ಅಯ್ಯೋ
ಹಳೆ ಮತ್ತ ಅಲ್ಪ ಹಳೆ ಹೊಡಿತೀವಿ ಯಾರಿದ್ದೀವಿ ಕಡೆಗೆ.
ಏ ಏಟ್ ಮಾತಾಡಿ ಕರೆಕ್ಟ್ ಆಗಿ ಹೇಳು. ನಾನು ಹಾ ನಾನು ಒಳ ಮಾತಾಡಿದ್ರೆ ಮಾತಾಡ, ಇಲ್ಲ ನಾನು ಇಲ್ಲ.
ನಲವತ್ತೆರಡು ಸಾವಿರಪ್ಪ, ನಲವತ್ತೆರಡು ಸಾವಿರ.
ಬಿತ್ತು ನೋಡಂಗ ಯಾವ್ದು
ಹೋಗ ಮರೇ, ಇಲ್ಲ ಐತ್ ಬಿಡ. ಅದ್ರ ಅವನು ಎಲ್ಲಿ ಕೊಟ್ಟಿಲ್ಲ ಅವನೇನ. ಈಗ ನೀ ಕೊಡ್ತಿಲ್ಲಪ್ಪ ನೀನು. ಅವನು ಒಳಗ ಪಳಗ ಅಂತಾನ, ಅವ್ನು ಎಲ್ಲ ಬೇಡ.
ಐವತ್ತು ಐವತ್ತೈದು ಸಾವಿರ ಅಣ್ಣ ಫೈನಲ್.
ಏ ನೀ ಹೇಳೋದಿಲ್ಲ ಅವ್ನು. ಏನಾರ ಹೇಳಿ ಏನಾರ ಬಿಡ್ಲಿ, ನಾನು ಹೇಳಿದೇನೆ ಕೊಡಿಸ್ತಾನೆ. ಅವ್ನು ಆಯ್ತೈತಿ ಇದು.
ಸರ್ಕಾರಿ ಭಕ್ತ ನೋಡು.
ಏ ಭಕ್ತೈತಿ, ಅದೇ ಬೇಕಾದ್ರೆ ಮಕ್ಕಳ ಹಾಕಿನಿ
ಭಕ್ತಿ ಭಾರಿ ಬಿಡ್ತು ಒಂದ್ ನಿಮಗೆ.
ಯಾರ್ದೇ ತಗೊಂಡು
ಉಮೇಶ್ ಅಣ್ಣದ ಒಂದು ಸೋಲ ನೋಡಿ, ಬೆಳಗ್ಗೆ ಬೋಣಿಗೆ ಆಯ್ತು ನೋಡಿ.
ಇಪ್ಪತ್ತೈದು ಅಣ್ಣ.
ಯಾವ್ದ್ರಿ
ನಾ ತಗೊಂಡಾರ, ನಾವು ತಗೊಂಡಾರ, ಯಾರು ಕೊಡಲ್ಲ.
ಕರೆ ಯಾವ್ದು ನೋಡ್ರಿ, ತಕ್ಕಡ್ರಿ ಇಲ್ಲಿ ಅದೇ ಅಲ್ಲ. ಯಾವ್ದು ಫ್ರೆಂಡ್ಸ್, ಒಂದು ಹದಿನಾರು ಮರಿ ಸೇಲ್ ಆಗ ನೋಡ್ರಿ ಚಿತ್ರದುರ್ಗಕ್ಕೆ. ಮರಿ ಭಾರಿ ಚೆನ್ನಾಗಿದೆ ನೋಡ್ರಿ, ಭಾರಿ ಹೈಟ್ಲೆಂತ್ ಫಾರ್ಮಿಗೆ ಅಂತ. ಇಲ್ಲಿದೆ ನೋಡ್ರಿ, ನಮ್ಮ ಮನಿ ತಳಗೆ ಇದಾರ ಅವರು.
ಆಮೇಲೆ ತೋರ್ಸೋಣ. ನಾನು
ಕಬಾಬ್ ಅಂದ್ ನೋಡ್ರಿ ಇಪ್ಪತ್ತೆರಡು. ಎಷ್ಟು ಕೊಟ್ರಿ ಇವತ್ತು?
Twenty one.
ಅರ್ಧ ಇಪ್ಪತ್ತೊಂದು ಮರಿ ಕೊಟ್ರ ನೋಡ್ರಿ, ಇಪ್ಪತ್ತೊಂದು. ಯಾವ ಯಾವ ತಗೊಳ್ಳಿ, ಆರು ಸಾವಿರ ರೂಪಾಯಿ, ಆರೂವರೆ.
ಯಾರು ಆರೂವರೆ ಅಣ್ಣ, ಜೊತೆಗೆ ಆರೂವರೆ.
ಹೌದು,
ಇವಾದ್ರ ಎಂಟೂವರೆ ಹಂಗ ಒಂದ್ ಮರಿಗೆ ಎಂಟೂವರೆ.
ಒಂದ್ ಮರಿ ಎಂಟೂವರೆ. ಓಕೆ,
ಇವು ಕಮ್ಮಿ ಲೆಕ್ಕ ಅದಾವಣ ಒಟ್ಟ.
ಹೌದು, ಕಡಿಮೆ ಲೆಕ್ಕ ಕೇಳ್ತಾರಲ್ಲ ಅವ್ರಿಗೆ ಐತೆ ನೋಡ್ರಿ.
ಅದಣ್ಣ ಮತ್ತ ಇವು ಹುಣ್ಸೆ ಕಟ್ಟಿ ಮರಿ, ಹುಣಸೆ ಕಟ್ಟಿ.
ಹುಣಸಿಗಡ್ಡೆ, ಹುಣಸಿಗಡ್ಡೆ ಮಂಜಪ್ಪ.
ಹಾ,
ಎಲ್ಲಾರ ಮುಂದೆ ನಮ್ಮನಾರ ಮಂದಪ್ಪ ಅಂತೀಯಲ್ಲ.
ಎಲ್ಲಾರು ಮುಂಜಾನೆ ನಾನು
ಹ್ಮ್ Nature lover Karnataka.
ಏನಣ್ಣ, ಯಾವ channel?
ಹಾ ಹಾ, ಇವು ಚೆನ್ನಾಗಿದಾವ.
ಹೊಡೆದಲ್ಲ, ಮನೆ ಮರಿಯಾರ ನಾವು. ಬಡ ಬಚ್ಚ
ಯಾವ ಊರ? ಇವ್ರು ಹುಣಸಿಗಡ್ಡೆ. ನಿಮ್ದು ಚಿಕ್ಕಬಿದ್ರಿ. ನಮಸ್ಕಾರ ರೀ ಗೌಡ್ರೆ.
ಎಂಟು ಎಂಟೂವರೆ ಒಂಬತ್ತು ಸಾವಿರ. ಎಷ್ಟಕ್ಕೆ ತಂದ್ರಿ ಮರಿ ಅದು?
ಏನ್ರಿ?
ಹ್ಞೂ ಹನ್ನೆರಡು ಸಾವಿರ.
ಇವ್ ಹನ್ನೆರಡು.
ಯಾವೂರು?
ಅಸ್ಕೋಡು.
ಹಾಂ, ಹೊಸಕೋಡಿ.
ಅಸ್ಕೋಡು.
ಎಲ್ಲಿ ಬರ್ತಿದ್ರಿ ಇದು?
ಬಿಚ್ಚೋಡು ಬಿಚ್ಚೋಡು.
ಬಿಲ್ಚೋಡ್. Okay okay.
ನೋಡ್ಬಿಡ್ರಿ ಯಾವ್ದು.
नीचे बैठ रहा है तो
ಇಲ್ಲಿ
नहीं भाई, वो उसमें चलेगा
ಏ कहाँ हो?
इसके नीचे.
हम्म, ये कोसा काढ्यो? ಏನ್ ರೇಟ್ ಅದಾಣ ಇವೆಲ್ಲ?
ಹನ್ನೊಂದುವರೆ, ಹನ್ನೊಂದು ಸಾವಿರ ಅದ.
ಹನ್ನೊಂದು ಹನ್ನೊಂದು ರೀ. ಎಷ್ಟಕ್ಕೆ ತೊಂದ್ರೆ ಅಣ್ಣ ಇದು?
ಹನ್ನೊಂದುವರೆ.
ಹನ್ನೊಂದುವರೆ. ಹನ್ನೊಂದು. ಯಾವ ರೀ?
ಕುಂದೂರು.
ಕುಂಬ್ಳೂರು, ಕುಂದೂರು.
ಕುಂದೂರು ಕುಂದೂರು. ಯೂಟ್ಯೂಬರ.
ಹಾಂ, ಲೇ ಅಭಿ, ಈ ಮರಿ ನೋಡ್ರಿ ಹೆಂಗೈತೆ, ಬಾರಿ ಐತೆ ನೋಡ್ರಿ. ಎಳಿಬೇಡ ತಡಿ. ಹಾಂ, ಎಷ್ಟಿದೆ?
ಇದೆ.
ಹ್ಞೂ,
ಹದಿಮೂರು ಸಾವಿರ.
ಹದಿಮೂರುವರೆ. ಭಾರಿ ಐತೆ ನೋಡ್ರಿ ಇದು ಮರಿ. ಹದಿಮೂರು,
ವ್ಯಾಪಾರ ಹದಿನಾರು ಅವ್ರಿ, ಕೊಡೋದು ಹದಿಮೂರು ಸಾವಿರ.
ಹದಿನಾರುವರೆ, ಹದಿಮೂರುವರೆ. ಮೋಳಿ ಎಷ್ಟು ಜೋಡಿ?
ಬೇಡ, ಹದಿನಾಲ್ಕು ರೀ.
ಒಂದೊಂದು ಹದಿನಾಲ್ಕು ರೀ, ಒಂದೊಂದು ಹದಿನಾಲ್ಕು ರೀ. ಹನ್ನೊಂದು. ಏನು ರೇಟ್ ಇವೆಲ್ಲ?
ಇವೆಲ್ಲ ಒಂಬತ್ತು ಒಂಬತ್ತುವರೆ ಹತ್ತು ಸಾವಿರ ನೋಡ್ರಿ.
ಹ್ಞೂ, ಒಂಬತ್ತು, ಒಂಬತ್ತುವರೆ, ಹತ್ತು ಸಾವಿರ. ಎಷ್ಟಿಗೆ ತೊಗೊಂಡ್ರಿ ಅಣ್ಣ? ಹತ್ತು ಸಾವಿರ ರೂಪಾಯಿ. ಚೆನ್ನಾಗಿದೆ ಮರಿ. ಯಾವ ರೀ?
ದಾವಣಗೆರೆ.
ರೀ.
ಯೂಟ್ಯೂಬ್ನಾರ.
ಹೌದು. ಎಷ್ಟಕ್ಕೆ ತೊಗೊಂಡ್ರಿ ಅಣ್ಣ ಇದು?
ನಲ್ವತ್ತು.
ನಲ್ವತ್ತು ಸಾವಿರ. ನಲ್ವತ್ತು. ಯಾವ ರೀ?
ಶಿವಮೊಗ್ಗ.
ಹಾಂ, ಶಿವಮೊಗ್ಗ.
ಶಿವಮೊಗ್ಗ.
ಟಿಫನ್ ಮಾಡಿದೆ?
ಆಯ್ತು ನೋಡ್ರಿ, ನೀವು ಮಾಡಿದ್ರ?
ನಾವು ಮಾಡಿದೆಪ್ಪ.
Nature lover Karnataka.
Nature lover Karnataka ಅವ್ರದ.
ಏನ್ ರೇಟ್ ಇದಾವ? ಹದಿನಾಲ್ಕು ರೀ. ಒಂದು ಹನ್ನೊಂದು ಹನ್ನೊಂದುವರೆ ಬಂದ್ರೆ ಕೊಡ್ತೀರಿ? ಹನ್ನೊಂದು ಹನ್ನೊಂದು ಬಂದ್ರೆ. ಓಸು ಕೆಂದ ಒಂದು ಹದಿನೈದು ಕೆಜಿನ ಒಂದು ಇಪ್ಪತ್ತು ಕೆಜಿ ಮಾಡ ಬರ್ತಾವೇನ್ರಿ? ಏನ್ ರೇಟ್ ಇದಾವ್ರಿ? ಹದಿನೈದು ರೀ. ಹದಿನೈದು ರೀ ಹೇಳ್ತಾರೆ, ಹೆಚ್ಚು ಕಡಿಮೆ ಮಾಡ್ತಾರೆ ನೋಡ್ರಿ. ಒಂದು ಗೌಡ್ರೆ ಒಂದು ಹನ್ನೆರಡು ಹನ್ನೆರಡುವರಿಂದ ಕೊಡ್ತೀರಿ? ಒಂದು ಹನ್ನೆರಡು ಹನ್ನೆರಡುವರೆ ಕೊಡ್ತೀರಿ? ಹದಿಮೂರು ಸಾವಿರ ಕೊಡ್ದ ನೋಡ್ರಿ. ನೋಡಿ ಇಷ್ಟೇ, ಮತ್ತೆ ಭಾಳ ದೂರ ಇಲ್ಲ ವ್ಯಾಪಾರ ಅದು. ಯಾರ ಮಟನ್ ಲೆಕ್ಕಕ್ಕೆ ಬೇಕಂದ್ರೆ ಇವ್ರಿಗೆ ಬರ್ರಿ ಬರ್ರಿ. ಏನಣ್ಣ ಹೆಸರು ನಿಮ್ದು? ಅಣ್ಣ ಏನ್ ಹೆಸರು ನಿಮ್ದು? ಮಾದೇಶ್. ಯಾವ್ರಿ? ಹಾ, ಚಳಗಿರಿ. ಅಣ್ಣ ಬರ್ರಿ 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 ಅಣ್ಣ, ಬರ್ಲಿ ಪ್ಯಾರ್ಲೆಂಡ್ ಬರ್ಲಿ ಪ್ಯಾರ್ಲೆಂಡ್. ಏನ್ ರೇಟ್ ಇದಾವ್ರಿ ಅಣ್ಣ ರೇ? ಹ್ಮ್, ಇಪ್ಪತ್ತೆರಡು ಸಾವಿರ. ವ್ಯಾಪಾರ ನಡೆಯೋದು ನೋಡ್ರಿ. ಇಲ್ಲೊಂದು ಮರಿ ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಇದು ಮರಿ ಚೆನ್ನಾಗಿ, ಇದು ನೋಡ್ರಿ ಎಷ್ಟು ಚೆನ್ನಾಗೈತಿ. ಎಷ್ಟಕ್ಕೆ ತಗೊಂದಿರಿ ಇದು? ಎಷ್ಟಕ್ಕೆ ತಗೊಂದಿರಿ? ಹಾ, ಹನ್ನೆರಡು. ಏ ಒಳ್ಳೆ ರೇಟ್ ಅಲ್ರಿ. ಏನ್ ಹೆಸರು ನಿಮ್ದು? ಏನ್ ಹೆಸರು? ದರ್ಶನ್. ಹಂಗಾಗಿ ಎದುರು ಕೊಟ್ಟಾನ ಅವನು. ಹನ್ನೆರಡು ಸಾವಿರ ರೂಪಾಯಿ ಕೊಡೋದ್ ಮರಿ ಅಲ್ಲ ಅದು. ನಮಸ್ತೆ, ಬರ್ರಿ ಅಣ್ಣಾರಿ. ಏನ್ ರೇಟ್ ಇದಾವ್ರಿ ಇವು? ಮರಿ ಮೇಲೆ ಒಂದ್ ಹದಿನೆಂಟು ಇಪ್ಪತ್ತು ಇದಾವ. ಹ್ಮ್,
ಏನೇನ್ ರೇಟ್ ಅಣ್ಣ ಇದು?
ಮರಿ ಹದಿನೆಂಟು. ಮರಿ ಚೆನ್ನಾಗಿದೆ ನೋಡ್ರಿ, ಎಲ್ಲ ದೊಡ್ಡ ದೊಡ್ಡ ಮರಿ ಇದಾವ.
ಏ ಮರಿ ಚೆನ್ನಾಗಿದಾವಣ್ಣ, ಮರಿ ಒಳ್ಳೆ ಮರಿ ಇದಾವಣ್ಣ.
ಫಾರ್ಮಿಗೆ ಫಾರ್ಮಿಗೆ ಇಂಥ ಮರಿ ಇದ್ರು ಜೋಳ ಮರಿ ಹಾಕಕ್ಕಿಂತ ಇಂಥ ದೊಡ್ಡ ದೊಡ್ಡ ಮರಿ ಹಾಕ್ಬೋದು ನೋಡ್ರಿ.
ಕಟಾವ್ ಹಾಕ್ಬೇಕಣ್ಣ.
ಒಂದ್ ಜಿಂದ ತೂಕ ಒಂದ್ ನಲ್ವತ್ತು ಕೆಜಿ ನಲ್ವತ್ತೈದು ಕೆಜಿ ಜಿಂದ ತೂಕ ಇದೆ ನೋಡ್ರಿ. ಮಟನ್ ಲೆಕ್ಕಕ್ಕೆ ಒಂದ್ ಇಪ್ಪತ್ತ್ ಮೂರ್ ಇಪ್ಪತ್ತೈದು ಕೆಜಿ ಮಟ ಇದಾವ್ರಿ.
ಯಾವ ಐದಾವಣ್ಣ?
ಆರಾಮ್ ಇದಾವ ನೋಡ್ರಿ,
ಐದಾವ.
ಚೆನ್ನಾಗಿದೆ ನೋಡ್ರಿ. ಹದಿನೆಂಟುವರೆ ಹೇಳತ್ತಾರ, ಹೆಚ್ಚು ಕಡಿಮೆ ಮಾಡ್ತಾರ.
ಇದೇನ್ ಹೇಳಿದೆ ಅಣ್ಣ ಇದು? ಹೇಳ್ರಿ.
ಚಳಗಿರಿ ಲೋಹಿತ ಎಷ್ಟಿದೆ?
ಹತ್ತೊಂಬತ್ತುವರೆ.
ಹತ್ತೊಂಬತ್ತು ಚೆನ್ನಾಗಿದೆ ನೋಡೋದು. ಎರಡು ಮರಿ ಚೆನ್ನಾಗಿದಾವಲ್ಲ, ಅದನ್ನು ಚೆನ್ನಾಗಿದಾವ. ಇದು ಎಷ್ಟೇ ಲೋಹಿತ?
ಅದಕ್ಕೆ ಹತ್ತೊಂಬತ್ತುವರೆ ಜೊತೆ ಮೂವತ್ತಾರು ಹೇಳ್ತಾನ ನೋಡ್ರಿ.
ಜೊತೆ ಮೂವತ್ತಾರು. ಒಂದು ಮೂವತ್ತಿಂದ ಕೊಡ್ತೀನ ಲೋಹಿತ? ಮೂವತ್ತಿನ ಕೊಡು, ಮೂವತ್ತಿಂದ ಕೊಡ್ತೀವಿ ಜೊತೆ
ಮೂವತ್ತು ಕಣ ಇಲ್ಲಪ್ಪ, ಎರಡ್ ಸಾವಿರ ಕೇಳ್ತಾಣ, ಮೂವತ್ತೆರಡು.
ಕೊಡಲ್ಲ. ಎರಡು ಸಾವಿರ ಕೇಳತ್ತಾರ ನೋಡಿ, ಚೆನ್ನಾಗಿದೆ. ನಿಮ್ದ ಎಷ್ಟಕ್ಕೆ ತೊಗೊಂಡ್ರಿ?
ಅದು ಅದು ಸೇರಿ ಅರವತ್ತೊಂದು ಬಿತ್ತು.
ಅರವತ್ತೊಂದು. ಇದನ್ನು ಅದು ಅರವತ್ತೊಂದು ಸಾವಿರ ತಗೊಂಡ ನೋಡ್ರಿ. ಅದು ಸ್ವಲ್ಪ ಇದು ಮಾಡೋದು ಹಂಗಂಗೆ ತೋರ್ಸಾತಿಲ್ಲ ನಿಮಗೆ. ಅದೊಂದು ಇದೊಂದು ಸೇಮ್ ಹಿಂಗೆ ಅದ ನೋಡ್ರಿ ಎರಡು. ಯಾವ್ರಿ? ಶಿವಮೊಗ್ಗ. ಎದಕ್ಕೆ ತೊಗೊಂಡ್ರಿ ಈಗ?
ಹಬ್ಬಕ್ಕೆ ಮರಿಯಬ್ಬ.
ಯಾವ ಬಾರಿ? ಮಾರಿ ಹಬ್ಬ ಐತೆ. ಓಕೆ, ಶಿವಮೊಗ್ಗ ಒಳಗೆ ಮಾರಿ ಹಬ್ಬ ಐತೆ ನೋಡ್ರಿ.
ನಾಲ್ಕು ಹೆಂಗ್ ಹೋಯ್ತಿ ಕೇಳು.
ಎಷ್ಟಿಗೆ ಆಯ್ತು ರೀ ಇದು? ನಮಸ್ತೆ ನಮಸ್ತೆ. ಎಷ್ಟಿಗೆ ಆಯ್ತು ರೀ? ಎಷ್ಟು ಕಣ? ಎಪ್ಪತ್ತೈದು ಸಾವಿರ ರೂಪಾಯಿ. ಯಾವ ಊರಣ್ಣ? ಏನು ಮಾರಮ್ಮ ಆಯ್ತಲ್ಲೇನ ಹಬ್ಬ? ಮಾರಮ್ಮ ಹಬ್ಬನ? ಹಬ್ಬ ನಡೆಯುತ್ತೆ ನೋಡ್ರಿ. ಈ ಮರಿ ಚೆನ್ನಾಗಿ ನೋಡ್ರಿ ಇಲ್ಲಿ. ಅದು ಚೆನ್ನಾಗಿದೆ. ಹಾ ಮೇಸ್ತ್ರಿ ಏನ್ರಿ ಮೊನ್ನೆ ಜಾಗ ಬೀರ್ ಹಾಕೇ ಬಿಟ್ಟಿದ್ರಿ ನೀವು ಭಾನುವಾರ ಪೇಟೆ ಒಳಗೆ.
ಹಂಗಾದ್ರಿ
ಇದು ಎಷ್ಟಿದೆ?
ಮೂವತ್ತೆರಡು ಹೇಳ್ತೀವಿ ಮರಿ ಕುರಿ ಮರಿ ಮರಿ
ಮೂವತ್ತೆರಡು. ಎರಡಲ್ಲ
ಮರಿ ಕುರಿ ಅಣ್ಣ.
ಕುರಿ
ಮರಿಕುರಿ ಚೆನ್ನಾಗಿದಲ್ರಿ. ಮರಿಕುರಿ ಅಂದ್ರೆ ಚೆನ್ನಾಗಿ ನೋಡ್ರಿ ಮರಿಕುರಿ.
ಮೂವತ್ತೆರಡು ಹೇಳ್ತೀವಿ.
ಮೂವತ್ತೆರಡು. ಯಾವ ಊರಣ್ಣ ನಿಮ್ದು?
ನಮ್ದು ಚಳಿಗೇರಿ ಅಣ್ಣ.
ಚಳಗಿರಿ. ನಮ್ಮ ಮೇಸ್ತ್ರಿ ನೋಡ್ರಿ ಅವ್ರು, ತರಕಾರಿ ಮೇಸ್ತ್ರಿ ಅವ್ರು.
ಹಾಂ.
ಮೂವತ್ತೆರಡು ಮರಿಕುರಿ ಭಾರಿ ಚೆನ್ನಾಗಿದೆ ನೋಡ್ರಿ, ಒಳ್ಳೆ ಮರಿ. ಬೀರಣ್ಣ ಯಾಕೆ ಬಂದಿಲ್ಲ ಮೊನ್ನೆ? ಯಾಕೆ ನೀವು ಬಂದೇ ಬಂದಿದ್ದಲ್ಲ?
ಇದೈತಲ್ಲ ಹೋಗ್ಬಿಡ್ ಜಾಲ ನಿಮ್ದು ಫೇವ್ರೇಟ್ ಬ್ರಹ್ಮಣ.
ಬಕ್ರೆ ಬೋಳಕ್ ದೊಡ್ಡ ದೊಡ್ಡವು. ಎಷ್ಟಿದೆ ರೇಟ್?
ನಲವತ್ತೈದು ಹೇಳ್ರಿ.
ನಲವತ್ತೈದು. ನಾಲ್ಕಲ್ಲ. ಹನುಮಂತಣ್ಣ ಒಂದು ಒಳ್ಳೆ ಹಿಡ್ಕೊಂಬಂದಾರ ನೋಡ್ರಿ ಮರಿ. ಹನುಮಂತಣ್ಣ ಎರಡಲ್ಲನ್ರಿ? ಇದು ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟು ಇದೆ? ನಾಲ್ಕಲ್ಲ? ನಲವತ್ತೈದು. ಸೈಜ್ ಚೆನ್ನಾಗಿದೆ ನೋಡಿ.
ಮೂವತ್ತೆಂಟು ಬಂದ್ರೆ ಕೊಡ್ತಾನೆ.
ಮೂವತ್ತೆರಡು ಬಂದ್ರೆ ಬಿಡ್ತಾರ ನೋಡ್ರಿ. ಈಗ ಇದು ಒಂದು ಚೆನ್ನಾಗಿದೆ ನೋಡ್ರಿ, ವ್ಯಾಪಾರ ಆಗೈತಿ, ವ್ಯಾಪಾರ ಆಗಿತ್ತು ಅಲ್ಲೇ ಅದು.
ಬಿಡಿ ಅಂಗಡಿ ಬಿರ್ಲಾ.
ಆರಾಮಿದಿರಿ? ಮರಿ ಕುರಿ ಇರ್ಬೋದು ನೋಡ್ರಿ, ಚೆನ್ನಾಗಿದೆ. ಮರಿ ಕುರಿ ಅಲ್ರಿ? ಮರಿ ಕುರಿ ಎಷ್ಟು ರೀ? ಚೆನ್ನಾಗಿದೆ ನೋಡ್ರಿ ಮರಿ ಕುರಿ, ಭಾಳ ಚೆನ್ನಾಗಿದೆ. ಹೈಟ್ ಲೈನ್ ಚೆನ್ನಾಗಿದೆ. ಇವತ್ತು ಮರಿ ಭಾಳ ಬಂದ ನೋಡ್ರಿ ಇವತ್ತು.
ಹೆಂಗ್ ಸಾವಿರ ಬಿಟ್ಬಿಟ್ಟಿ?
ಎಲ್ರಿ ರಮಣ ಮರಿಲೇ ಇಲ್ಲ, ವ್ಯಾಪಾರ ನಡೀತಿ
ನಲ್ವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ನಡೀತಾ ಇದೆ ನೋಡ್ರಿ.
ಯಾವ್ದ್ರಿ ಮರಿ ಎಲ್ಲ ಐತ್ರಿ?
ಅದು ಕುರಿ ಹೋಗೈತೆ ಆ ಕಡೆಗೆ ಆರಲ್ಲಿ.
ಆ ಕಡೆ ಹೋಗೈತೆ ಅಲ್ಲೇ. ನಲ್ವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ನಡೀತೈತೆ ನೋಡ್ರಿ ಅದು. ಅದಲ್ಲ ತಡ್ರಿ ರಮಣ ತೋರ್ಸಾದ್ರ ಯಾವ್ದು ನೋಡೋಣ ನಡ್ರಿ ರಮಣ. ಕದ್ರೇಶ್ ಆರಾಮ್.
ಆರಾಮದಿರಾ?
ನಮ್ ಕದ್ರೇಶ್ ನಮ್ಮ ಹರಿಯಾರವ್ರು ನೋಡ್ರಿ ಅವ್ರು.
ಯಾರಿಗಾರ
ಸ್ನೇಕ್ ಸ್ನೇಕ್ ಕ್ಯಾಚ್ ಮಾಡ್ತಾರೆ, ಆಮೇಲೆ ಕುರಿ ಹಾವು ಹಿಡಿತಾರೆ. ಮತ್ತೆ ಇನ್ನೊಂದು ಕುರಿದ ಅದೇನು ರಿಪೇರಿ ಮಾಡ್ತಿರಲ್ಲ, ಅದೇ ಒಂದು ಹೇಳ್ಬಿಡ್ರಿ.
ಕುರಿ ವ್ಯವಹಾರ ಕೊಂಬ್ ಸ್ಮೆಲ್ ಬಂದು ಸೆಲ್ತಿದ್ರೆ ಅದು ಗಾಯ ಡೂಬ್ ಆಗ್ತಾ ಇರ್ತದೆ, ಗಾಯ ಆಗ್ತಾ ಇರ್ತದೆ, ಆಗಲ್ಲ ಅಂತವೆಲ್ಲ ರೆಡಿ ಮಾಡ್ಕೊಡ್ತೀವಣ್ಣ.
ಹೌದು ಹೌದು ಹೌದು, ಅದು ಒಳ್ಳೆ ಕೆಲಸ ಮಾಡತ್ತಾರ ನೋಡ್ರಿ. ನಾನು ಮೊನ್ನೆ ಇನ್ಸ್ಟಾಗ್ರಾಮ್ ನೋಡಿದೆ, ನಾನು ಕದ್ರೇಶ್ ಇದೇನ್ ಮಾಡತ್ತಿರ ಅಂತ ಹಾವು ಬಿಟ್ಟಿದ್ರಿ ಹಿಡಿದಾರ ಅಂತ ತಿಳ್ಕೊಂಡಿದ್ದೆ.
ಮತ್ತೆ ಕುರಿ ಫ್ರೆಶ್ ಆಕತಿ, ಫ್ರೀ ಇರ್ತತಿ ಕುರಿ. ಯಾವಾಗ ಆಡಬೇಕಾದ್ರೂ ಡೂಬ್ ಗೂಪಿಗೆ ಏನು ಚುಚ್ಚಲ್ಲ ಅಂತದೆಲ್ಲ ರೆಡಿ ಮಾಡ್ಕೊಡ್ತೀವಣ್ಣ. ಕಾಲ್ ಮಾಡ್ರಿ, ನನ್ನ ನಂಬರ್ ತಗೊಳ್ರಿ, eight zero five zero one nine zero one eight five ಅಂತ ಕಾಲ್ ಮಾಡ್ರಣ್ಣ.
ಹೇಳ್ರಿ ನಂಬರ್ ಹೇಳ್ರಿ, ಕನ್ನಡ ಒಳಗೆ ಹೇಳ್ರಿ ನಂಬರ್ ಹೇಳ್ರಿ. ಕದ್ರೇಶ್ ಅಂತ.
ಎಲ್ಲಿ ಬೇಕಾದ್ರೂ ಬರ್ತೀವಿ,
ಹಾ, ಸ್ನೇಕ್ ಕ್ಯಾಚ್ ಮಾಡ್ದಾನ, ಆಮೇಲೆ ಕುರಿದ್ ಹೇಳಿದ್ರಲ್ಲ ಅದನ್ನು ಮಾಡ್ತಾರ ನೋಡ್ರಿ ಇವ್ರು. ನಮ್ಮ ಮಾರುತಿ ಸುಜುಕಿ ನೋಡ್ರಿ ಇವ್ರು.
ಎಲ್ಲಿ ಬೇಕಾದ್ರೂ.
ಎಲ್ಲೈತ್ರಿ ರಮಣ, ಎಲ್ಲೈತ್ರಿ ದೊಡ್ಡ ಮರಿ ಅದು?
ಏ ಅಲ್ಲಿ ಹೊರಗೆ ಹೋಯ್ತಾರ.
ಹೊರಗೆ ನೋಡ್ರಿ, ಹೊರಗೆ ಹೋಗೈತೆ ಅಲ್ಲಿ. ಅಲ್ಲಿ ಒಯ್ದಾರ ನೋಡ್ರಿ, ಅಲ್ಲಿ ಬರತ್ತಾರ ನೋಡ್ರಿ ಅಲ್ಲಿ. ತಗೊಂಡೋಗಿ ಕಟ್ಕೊಂಡಾರ ಆಗ್ಲೇ. ಇದು ಒಂದ್ ಚೆನ್ನಾಗಿ ನೋಡ್ರಿ. ನಾಲ್ಕಲ್ಲ ಆರಲ್ರಿ? ನಾಲ್ಕಲ್ಲಿ ಚೆನ್ನಾಗಿದೆ ನೋಡ್ರಿ. ಎಷ್ಟು ಇದು ರೇಟ್? ಹ್ಮ್ ನಲ್ವತ್ತೆರಡು. ಸೀದಾ ಬಿಟ್ರಿ ಮರಿ. ಹ್ಮ್ ಯಾವ್ರಿ? ದಾವಣಗೆರೆ. ಬರ್ರಿ ಕೊಡ್ರಿ. ನಮಸ್ತೆ.
ಇದು ದಾವಣಗೆರೆ ಮರಿ ಸರ್.
ಹೌದ್ರಿ.
ನಾಲ್ಕಲ್ಲ ರೀ.
ನಾ ನಲ್ವತ್ತೈದು ಸಾವಿರ ವ್ಯಾಪಾರ ಮುಗಿದದು. ಎಲ್ಲಿ ಒಯ್ದಾರ ನೋಡ್ರಿ, ಎಲ್ಲಿ ಒಯ್ದಾರ ಅದು.
ಇದೊಂದು ಚಂದ ಚೆನ್ನಾಗೈತಲ್ಲ ಕೆಂದ. ಏನ್ ಇವತ್ತು ಮಾರ್ಕೆಟ್ ಹೋಗಿ ಎಲ್ಲಿ ಹೋದ್ರಿ ಬರೀ ಚಂದ್ರಣ್ಣ ಗೌಡ್ರ ಇಬ್ರೇ ಇರೋದೇನ? ಎಲ್ಲಿ ಹೋದ್ರು ಬರೀ ಇಬ್ರೇ ಇದಿರಲ್ಲ, ಗೌಡ್ರು ಮತ್ತು ಚಂದ್ರಣ್ಣ. ಹಾ, ಎಷ್ಟಣ್ಣ ಎಷ್ಟು ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲಿ. ವ್ಯಾಪಾರ ಎಷ್ಟು ಹೇಳಿದಿರಿ ನೀವು? ವ್ಯಾಪಾರ ಎಷ್ಟು ಹೇಳಿದಿರಿ ನೀವು? ಮೂವತ್ತೆಂಟು, ಮೂವತ್ತೊಂಬತ್ತು. ಮೇರತ್ ಕಲರ್ ಆಗಿ ಈಗ ಯಾವ್ದು ಉಲ್ಟಾ? ಇದೊಂದು ಭಾರಿ ದೊಡ್ಡ ಸೈಜ್ ಐತಲ್ರಿ ಅಣ್ಣ. ವ್ಯಾಪಾರ ಎಷ್ಟು ಹೇಳ್ತೀರಿ? ಅರವತ್ತೈದು. ಭಾರಿ ದೊಡ್ಡ ಸೈಜ್ ಐತೆ ನೋಡಿ, ಅರವತ್ತೈದು ಸಾವಿರ ರೂಪಾಯಿ. ಇಲ್ಲಿ ಇಲ್ಲಿ ಒಟ್ಟು ಕೋಸ ಅನಸ್ತದ ನಾನು. ಹೋದ್ ಕೋಸ ರಾಗಿ ಗರೆ ಚಂದ. ಹ್ಮ್ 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 ಕದೇ ಹಬ್ಬ ಹಿಂಗ.
ಹೇಳು ಮರಿ
ಏನ್ರಿ ಪಲ್ಲನ್ರಿ, ಯಾಕ್ರಿ ಎದುರ್ಸಾತಿರಲ್ರಿ, ಯಾಕ್ರಿ?
ಮಾಡಿದ್ದೆ ಅಂತ ತರ್ಸಿರಿ ಮರಿನ ಮರಿ ತರ್ಸಿರಿ.
ಎಷ್ಟ್ರಿ ಅಣ್ಣ? ಅರವತ್ತೈದು
ಎರಡು
ಜೊತೆ
ಜೊತೆ.
ಹ್ಮ್ ಒಂದಲ್ಲ.
ಜೊತೆ ಅರವತ್ತೈದು.
ನಾ ಹೇಳೋದ್ ಯಾಕ್ರಿ ಜೋಳ ಭಾಳ ಜಾಸ್ತಿ ಹೇಳದ್ರ ಅಂತ ಹೇಳೋದಿದ್ದೆ, ನೀವು ಜೊತೆ ಅಂದ್ರಿ ಜಲ್ದಿ.
ಇಲ್ಲ ಇಲ್ಲ, ಜೊತೆ ಅರವತ್ತೈದು ಸಾವಿರ.
ಹ್ಮ್ ಜೊತೆ ಅದಕ್ಕೆ ನಾನು ಹೇಳಿದೆ.
ಅರವತ್ ಅರವತ್ತೈದು ಸಾವಿರ ರೂಪಾಯಿ ಚೆನ್ನಾಗಿದೆ.
ಜೊತೆ ಹಿಡ್ಕೊಳ.
ಹ್ಮ್
ಏ ನಿಂಗೆ ಯೂಟ್ಯೂಬ್ ಬಂದ್ ಕಾಳಾಗೈತ ಪ್ಲಾಟ್.
ಏ ಅನ್ ಇರ್ಲಿ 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 ಪೈಲ್ವಾನ್ರಿ, ಹಂಗ ಹೇಳಕೋಬಿಡ್ರಿ. ದೊಡ್ಡ ಸಡನ್ ಏನಿಲ್ಲ, ಹಂಗೇನಿಲ್ಲ. ಪಾಪ ಅವನು ಮಾಡತಾನೆ, ಮಾಡ್ಲಿ ಪಾಪ ಹಂಗ.
ಅವನು ನಮ್ಮ ಹುಡುಗನೇ
ಐತ್ ಬಾರು ನಿನ್ ನಂಬರ್.
ಆಫ್ ಮಾಡಿ.
ಏ ಇಲ್ಲ,
ಇಸ್ಕ ಇಸ್ಕ ಮರಿ.
ಜಾತ್ರೆಗ ಸಾಕಾಗ ಇಪ್ಪತ್ತೆಂಟುವರೆಗೆ ತೊಂದ್ರೆ. ಯಾವ ಊರಣ್ಣ?
ನಮ್ ದಾವಣಗೆರೆ ಇದು ಚೌಕಿ.
ದಾವಣಗೆರೆ ಚಳ್ಳಕೆರೆ. ಮರಿ ವ್ಯಾಪಾರ ಆಗಿದ್ ನೋಡಿ, ಮರಿ ಆಗಾದ್ ಮುಂಚೆ ಅವ್ರ ಫೋಟೋ ತಕೊಳದಿದ್ರ ಚಂದ್ರಣ್ಣ ಆಗಿದ್ ನೋಡಿ. ಎಷ್ಟಿಗೆ? ಮೂವತ್ತೆರಡು. ಚೆನ್ನಾಗಿ ನೋಡಿ. ಆರ್ ಸಾವಿರ ಎಷ್ಟಲ್ಲದ? ನಾಲ್ಕಲ್ಲ. ಓಕೆ.
ವಿಡಿಯೋ ನಾಳೆ ಸಾಯಂಕಾಲ ಯಾವ channel?
ಸಾಯಂಕಾಲ. Nature lover Karnataka.
Nature love Karnataka.
Nature lover.
Nature lover.
ಹ್ಮ್ ಕೆತ್ತ ಬಾಯ್ ಮರಿಗುರಿ ತೋಕ ಇಪ್ಪತ್ತೆಂಟು.
ಕಾರ್ತಿಕ ಆ ಕಡೆ ಹೋಗಂತಾಡ್ರಿ ಆ ಕಡೆ. ಇವೆಲ್ಲ ಕೊಯ್ಲಕ್ ಹಾಕಿದಾವು. ಇಲ್ಲಿ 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 ಮಸಾಲೆ ಮಂಡಿಗೆ ಇಲ್ಲಿ ಆ ಕಡೆ ಹೋಗ್ಬೇಕಲ್ಲ. ಜೋಳ ಮರಿ ಇಲ್ಲಿ
ಜೋಳ ಮರಿ ಎಲ್ಲ ಗೊನಪಟ್ಕೊಂಡು ತಗೊಳ್ಕೊಂತ ಎಲ್ಲ ಖಾಲಿ.
ಎಲ್ಲ ಖಾಲಿ. ಸ್ವಚ್ಛ ಭಾರತ್ ಅಭಿಯಾನ ಎಲ್ಲ ಖಾಲಿ ಮಾಡಿ ಬಂದಾರ ಜೋಳ ಮರಿ.
ಹ್ಮ್
ಎಷ್ಟು ಇದು?
ಮೂವತ್ನಾಲ್ಕು
ಮೂವತ್ನಾಲ್ಕು ಸಾವಿರ. ಓಕೆ, ಎರಡಲ್ಲ.
ಎರಡು ಹಲ್ಲ.
ಎಲ್ಲ ಜೋಳ ಮರಿ ಎಲ್ಲ ಖಾಲಿ ಮಾಡ್ಯಾರ ನೋಡ್ರಿ. ಕೋಟೆ ಬರ ಖಾಲಿ ಮಾಡಿ ಬಂದಾರೆಲ್ಲ.
ಒಂದ್ ರೂಪಾಯಿ ನಾ ಕೊಡೋದಿಲ್ಲಪ್ಪ ನೀನ್ ತಂದು.
ನೋಡಿ ಭಾರಿ ದೊಡ್ಡದೈತೆ ನೋಡ್ರಿ. ರಾಂಪುರಿ, ರಾಂಪುರಿ ನಿಮ್ದಣ್ಣ?
ಹ್ಞೂ ರಾಂಪುರಿ ಪರ್ಸು.
ವರ್ಷ ಅದ ದಾದಾಪಿ ಗೊತ್ತಾ?
ನಲವತ್ತೆರಡು ಹೇಳಿದೆವು.
ನಲ್ವತ್ತೆರಡು. ಇದ್ರ ಮುಂದೆ ರಾಂಪುರಿ ನೋಡ್ರಿ ಹೆಂಗ್ ಕಾಣತೈತೆ ಅಲ್ಲಿ. ಇದು ಹೆಂಗೈತಿ ಅದು ನೋಡ್ರಿ ರಾಂಪುರಿ. ಚೋಟಾ ಚೋಟಾ ಬಚ್ಚ ಕಣಂಗ್ ಕಾಣತೈತೆ ಅದು. ರಾಂಪುರಿ Karnataka ನೋಡ್ರಿ ಹೆಂಗ್ ಕಾಣದಾವ, ದೊಡ್ಡ ಸೈಜ್ ಕಾಣದಾವ. ಇದು ಒಂದೇ ಕಂಬಿಂದ ಹೆಂಗೈತೆ ನೋಡ್ರಿ ಇದು. ಭಾರಿ ಐತಿ ಮರಿ, ಒಳ್ಳೆ ಮರಿ ಇದು. ಆಡ ಆಡ ಆಡಿ ಲಾಸ್ಟಿಗೆ ಬಜಾರಿಗೆ ಬಂದ್ಬಿಟ್ಟೈತಿ ಮರಿ. ನೋಡಿದ್ರೆ ಹೇಳ್ಬೋದು ನೋಡ್ರಿ, ಒಳ್ಳೆ ಆಟದ ಮರಿ ಇರ್ಬೋದು ಇದು. ಈ ಮರಿ ಯಾರ್ಯಾರ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ, ಏನು ಮರಿ ಹೆಸರು ಏನಂತ. ಒಳ್ಳೆ ಮರಿ ಇದು ನೋಡ್ರಿ, ಹೆಂಗೈತೆ ನೋಡ್ರಿ ಮರಿ ಇದು. ಆ ಮರಿಗೆ ಎಷ್ಟು ಜನ ನಿಂತ್ಕೊಂಡು ನೋಡತ್ತಾರ ನೋಡ್ರಿ. ಕೊಂಬು ಮುರಿದ ಮರಿ ಆಗ್ಲೇ ತೋರ್ಸಲ್ಲ, ಕಮೆಂಟ್ ಮಾಡ್ರಿ ಇದು ಯಾವ ಹೆಸರು ಅಂತ. ಎಷ್ಟು ಜನ ನಿಂತ್ಕೊಂಡು ಮರಿ ನೋಡೋದ ನೋಡ್ರಿ. ಎಲ್ಲ ಪರ್ಚೇಸಿಂಗ್ ಆಗ ನೋಡ್ರಿ ಇವು. ಬರ್ರಣ, ಎಲ್ಲ ಹೋದ್ರಿ ಬರ್ರಿ
ಅಣ್ಣ, ಅವ್ನಿಗೆ ಒಂದು ಹೆಣ್ಣು ನೋಡ್ರಿ, ಅವನಿಗೆ ಒಂದು ಹೆಣ್ಣು ನೋಡ್ರಿ, ಅವನಿಗೆ ಒಂದು ಹೆಣ್ಣು ನೋಡ್ರಿ.
ಅಣ್ಣ.
ಮಂಡಕ್ಕೆ ಮಂಡಕ್ಕೆ.
ಬಂದಿದ್ಯಾ?
ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹೆಂಗ್ ಕಡ್ಸದ್ರ ನೋಡ್ರಿ ಪಾಪ ಅವರಿಗೆ. ಇದು ಬರಿ ಐತ್ ನೋಡ್ರಿ ಮರಿ, ಇದು ಎರಡಲ್ಲಿ ಇರ್ಬೋದು, ಭಾರಿ ಐತ್ ಮರಿ.
ಇದಿಷ್ಟು ನಾವು ತಗೊಂಡಿದ್ವಿ.
ನೀವು ತೊಂದ್ರ ರವಿ ಚೆನ್ನಾಗೈತಲ್ರಿ, ಭಾರಿ ಐತಿ ಇದು.
ಹಾ, ಇದೊಂದು
ಎಷ್ಟು ಇದು ವ್ಯಾಪಾರ?
ರವಿ ನಿಂದ ಇದು?
ವ್ಯಾಪಾರ ಎಷ್ಟು ಹೇಳ್ತೀರಿ?
ಅದು ನೀನೇ ತಗೊಂಡಿದ್ದು?
ಮೂವತ್ತಾರುವರೆ. ಭಾರಿ ಚೆನ್ನಾಗಿದೆ ನೋಡ್ರಿ, ಎರಡಲ್ಲ ಚೆನ್ನಾಗೈತೆ ಮರಿ, ಭಾರಿ ಚೆನ್ನಾಗೈತಲ್ರಿ ರವಿ. ಇದು ರೇಟ್ ರೀ
ಅದೇ ಒಂದೇ.
ಇಪ್ಪತ್ತೆಂಟು ರೀ. ಇದು ಭಾರಿ ಚೆನ್ನಾಗೈತೆ, ಮೂವತ್ತಾರುವರೆ ಇದು. ಎಷ್ಟು ತೊಂದ್ರಿ ನೀವು ಇವತ್ತು?
ನಾವು ಒಂದ್ ಆರು ತಗೊಂಡಿದೀವಿ.
ಆರು ತೊಂದ್ರಿ. ಹಬ್ಬಕ್ಕಲ್ಲ?
ಹ್ಮ್,
ವರ್ಷ ವರ್ಷ ಒಟ್ಟು ಮಾಡದೆ.
ಮಾಡ್ತಾನೆ ಇರೋದು.
ಓ ಹೋದ್ ಸತಿ ಒಂದು ಎಂಟ ಹತ್ತು ಒಯ್ದಿದ್ರಿ ನೀವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು.
ಹಾ, ಹೌದೌದೌದು, ಹೌದು, ಆರು ತಗೊಂಡಿದ್ವಿ.
ಈ ಸತಿ ಆರು ತಗೊಂಡ್ರ ನೋಡ್ರಿ.
ಇದೊಂದು, ಇದೊಂದು,
ಇದೊಂದು ಇದೊಂದು ಎರಡು ಚೆನ್ನಾಗಿ. ಏನು ರೇಟಿಗೆ ತೊಂದ್ರಿ ನೀವು?
ಇದು ಇಪ್ಪತ್ತೊಂದುವರೆ,
ಇಪ್ಪತ್ತೊಂದುವರೆ.
ಇದು ಇಪ್ಪತ್ತೊಂದು ಸಾವಿರ.
ಇದು ಇಪ್ಪತ್ತೊಂದು. ಒಳ್ಳೊಳ್ಳೆ ರೇಟಿಗೆ ತೊಂದ್ರಿ ಇದು.
ಹ್ಮ್, ಇದು ಹತ್ತೊಂಬತ್ತುವರೆ, ಹತ್ತೊಂಬತ್ತುವರೆ.
ಹ್ಞೂ ಹತ್ತೊಂಬತ್ತುವರೆ. ಹ್ಞೂ
ಅದು ಇಪ್ಪತ್ತೈದು.
ಇಪ್ಪತ್ತೈದು. ಓಕೆ.
ಆ ಬೋಳ ಇಪ್ಪತ್ತೆರಡೂವರೆ, ಬೋಳ ಇಪ್ಪತ್ತೆರಡೂವರೆ.
ಹಾಂ, ಮರಿ ಹಿಡಿಬೇಡ್ರಿ, ಮರಿ ಹಿಡಿಬೇಡ್ರಿ. ಹಾಂ ಹಾಂ
ಕೆಂದ ಬೋಳ ಐತಲ್ಲ ಅದು ಇಪ್ಪತ್ಮೂರುವರೆ.
ಹಾಂ ಅದು ಲಾಸ್ಟಿಂದ ಫುಲ್ ಲಾಸ್ಟ್ ಕರಿ
ಅದು ನಮ್ ನಾಗಂದು ಮೂವತ್ ಸಾವಿರ ಅದು.
ಮೂವತ್ತು ಸಾವಿರ ರೂಪಾಯಿ. ಅದು ಭಾರಿ ಐತೆ ನೋಡ್ರಿ. ಇವು ಒಳ್ಳೊಳ್ಳೆ ರೇಟ್ ಎತ್ತಿರ್ಬಿಡ್ರಿ ಹಂಗಂದ್ರೆ.
ಹ್ಮ್,
ಯಾ ನಿಮ್ದು ಯಾವ ಊರು ಹೇಳಿದ್ ನೀವು?
ನಮ್ದು ಶಿವಮೊಗ್ಗ.
ಶಿವಮೊಗ್ಗ. ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ?
ಇವರು ಪ್ರವೀಣ್ ಅಂತ ನಮ್ ಬ್ರದರು, ಅವರು ಅಕ್ಷಯ್.
ಹ್ಞೂ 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 ಓಕೆ.
ನಮ್ ಬ್ರ ನಮ್ ಬ್ರದರ್ ಅವರು ಹೇಮಂತ್ ಅಂತ ಅವರು ಕುರಿ ಕಡಿತಾರೆ ಫಂಕ್ಷನ್ ಕೆ ಬಿ ಕ್ರಾಸ್ ಅಲ್ಲಿ.
ಹೌದು ಹೌದು. ಹಾಂ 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 ಓಕೆ. ಚೆನ್ನಾಗಿ ನೋಡ್ರಿ.
ಮೆಲ್ಲಕ್ಕೆ
ಓಡೋಗ್ಬಿಟ್ರ.
ಓಡೋಗ್ಬಿಟ್ಟ ಅದು.
ಇದು ಭಾರಿ ಇಷ್ಟ ಆಯ್ತು ನೋಡ್ರಿ, ಇದು ಭಾರಿ ಚೆನ್ನಾಗಿದೆ ಇದು. ಇವ್ರು ಮಾಕ್ನೂರು ಈ ಸೈಡ್ ಎಲ್ಲ ಮಾಕ್ನೂರವ್ರು ನಿಂತ್ಕೊಂಡ್ರೆ ದೊಡ್ಡ ಸೈಜ್ ಅಂದ್ರೆ ಇವ್ರ ಕಡೆನೇ ಇರ್ತಾವ ನೋಡ್ರಿ. ಇಲ್ಲಿ ಎಲ್ಲ ಹುಡುಕ್ ಹುಡುಕ್ ಹುಡುಕಿ. ಅಣ್ಣ ಇದು ಎಷ್ಟಿದೆ ಅಣ್ಣ? ಇದು ಎಷ್ಟು ರೇಟ್? ನಲ್ವತ್ತೆರಡು. ಚೆನ್ನಾಗಿ ನೋಡ್ರಿ ಇದು. ನಾಲ್ಕಲ್ಲ ಎರಡಲ್ಲ ಭಾರಿ ಐತಲ್ರಿ ಇದು. ಇನ್ನೊಂದು ಏನಾರು ಹೇಳ್ರಿ, ನಿಮ್ಮ ಮಾಕ್ನೂರವರಿಗೆ ಸೈಜ್ ದೊಡ್ಡ ಸೈಜ್ ದೊಡ್ಡ ಸೈಜ್ ಮೇಲೆ ಭಾರಿ ಆಸೆ ಏನ್ರಿ ಅಣ್ಣ? ಮಾಕ್ನೂರವ್ರು ಭಾರಿ ಆಗ್ತಾರೆ ಉಮೇಶ್ ಅಣ್ಣ ಇವರು ಅವರೆಲ್ಲ ಬರೀ ದೊಡ್ಡ ಸೈಜ್. ಈಗ ನಿಮ್ ದೋಸ್ತ್ ನಿಮ್ ದೋಸ್ತರೆಲ್ಲ ನಿಮ್ ವಿಡಿಯೋ ಒಳಗೆ ಏನಂತಾರ ನೋಡ್ರಿ ಅಲ್ಲಿ. ಏಣ ಬಂದ್ರು ನೋಡ್ರಿ. ಈ ಜಗಳ ಮಾಡಾದಾರ ಇಬ್ರು ದೋಸ್ತ್. ಯೂಟ್ಯೂಬ್ ಒಳಗೆ ಬರ್ತಾರ ಅಂತ ಹೇಳಿ ಕಾಡ್ಸಾದ್ರ ಅವ್ರಿಗೆ. ಇದೊಂದು ಭಾರಿ ಐತ್ ನೋಡ್ರಿ. ಅಣ್ಣ ಆರಾಮಿದಿರಿ? ಜಲ್ದಿ ಒಳಗದ ಎಲ್ಲ ದೊಡ್ಡ ದೊಡ್ಡ ಸೈಜ್ ನೋಡ್ರಿ.
ಇದು ಹೆಂಗೈತೆ ನೋಡ್ರಿ, ಇದು ಬೆಂಕಿ. ಮಾರ್ಕೆಟಿಗೆ ದೊಡ್ಡ ಮರಿ ಇದು. ಪೆಲೋನ್ ನಿಮ್ಮವ ಪೆಲೋನ್
ಹಿಡ್ಕ ನಡಿ.
ವ್ಯಾಪಾರ ಆಯ್ತು. ಎಷ್ಟಿಗೆ ಆಯ್ತು ರೀ ಅಣ್ಣ? ಅಣ್ಣ ರೇ, ಎಷ್ಟಿಗೆ ಆಯ್ತು ರೀ ರೇಟ್?
ಯಾರಲ್ಲ ಐತಿ.
ಎಷ್ಟಿಗೆ ಆಯ್ತು?
ಇದು ಇಪ್ಪತ್ತೆಂಟುವರೆ ಕೇಳಿದ್ರಿ, ನಾ ಮೂವತ್ತೊಂದು ಹೇಳೇನ್ರಿ.
ಮೂವತ್ತೊಂದು ಹೇಳಿರಿ, ಇಪ್ಪತ್ತೆಂಟೂವರೆ, ಮೂವತ್ತೊಂದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ ನೋಡ್ರಿ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಂತ ಕಮೆಂಟ್ ತೊಗೊಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you friends.